ನಮಸ್ಕಾರ, ನಾನು ಆಶಾ ಅಂತ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ವಿಜ್ಞಾನದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಆ ಪಾಠದಲ್ಲಿ ಒಂದು ಆಕ್ಟಿವಿಟಿ ಇದೆ. ಒಂದು ವೈಟ್ ಹಾಳೆಯನ್ನು ತಗೊಂಡು ಅದಕ್ಕೆ ಅರಿಶಿಣದ ಜಿಗಿಟಾದ ಕಣ ಹಚ್ಬೇಕಂತೆ. ಹಚ್ಚು ಸಾಬೂನಿನ ದ್ರಾವಣವನ್ನು ಹಚ್ಚಿದರೆ ಅದು ರೆಡ್ ಆಗುತ್ತಂತೆ. ನಾನು ಫಸ್ಟ್ ಒಂದು ವೈಟ್ ಹಾಳೆ ತಗೊಂಡಿದ್ದೀನಿ. ಅದಕ್ಕೆ ಆ ವೈಟ್ ಹಾಳೆಗೆ ಅರಿಶಿಣವನ್ನು ಹಚ್ಕೊಂಡಿದ್ದೀನಿ. ನಾನು ಒಂದು ಹಾಳೆಯಲ್ಲಿ ಸಾಬೂನಿನ ದ್ರವ ಹಚ್ಕೊಂಡು ಅದಕ್ಕೆ ಸಾಬೂನಿನ ನೀರನ್ನು ಹಚ್ಕೊಂಡೆ. ಅದು ರೆಡ್ ಆಗಿ ಹತ್ತುತ್ತಾ ಇದೆ. ಅದರಲ್ಲಿ ನನಗೆ ಇಷ್ಟವಾದ ಚಿತ್ರವನ್ನಾದರೂ ಬರಿಬೋದು. ನಮಗೇನು ಅನಿಸ್ತದೆ ಅದನ್ನು ಬರೆದ್ರೆ ರೆಡ್ ಕಲರಲ್ಲಿ ಹತ್ತುತ್ತೆ. ಶಿಕ್ಷಕರ ದಿನಾಚರಣೆ ಶುಭಾಶಯಗಳಂತ ಬರೆದಿದ್ದೀನಿ. ಧನ್ಯವಾದಗಳು.
ಒಂದು ಖಾಲಿ ಬಿಳಿಯ ಹಾಳೆಯ ಮೇಲೆ ಅರಿಶಿಣದ ಜಿಗುಟಾದ ಕಣವನ್ನು ಲೇಪಿಸಿ, ಅನಂತರ ಅದನ್ನು ಒಣಗಿಸಿ, ಹತ್ತಿ ಸುತ್ತಿದ ಕಡ್ಡಿಯನ್ನು ಬಳಸಿ ಸಾಬೂನಿನ ದ್ರಾವಣದಿಂದ ಅಂದವಾದ ಹೂವಿನ ಚಿತ್ರ ಬಿಡಿಸುತ್ತಿದ್ದೇನೆ. ನಾನು ಈಗ ಸಾಬೂನಿನ ದ್ರಾವಣದಿಂದ ಅಂದವಾದ ಚಿತ್ರವನ್ನು ಬಿಡಿಸುತ್ತಿದ್ದೇನೆ.